One man three post, one man four post, ಇದನ್ನ ನಾವು ಸ್ಟಾರ್ಟಿಂಗ್ ಮಾಡ್ತಿರುವಂತ ಸಂಚಿಕೆಗಳಿಂದಲೂ ಕೂಡ ಜನಗಳಿಗೆ ತಿಳಿಸ್ಕೊಂಡ್ ಬಂದಿದೀವಿ.
Yes ma'am, yes ma'am.
ಆದ್ರೆ ಈಗ ಜನಗಳಿಗೆ ಅದು ಅರಿವಾಗ್ತಾ ಇದೆ.
R T I information ಮೇಲೆ ಕೆಲಸ ಮಾಡ್ತಾ ಇರೋದು ಆದಮೇಲೆ ನಿಮ್ಮ ಹತ್ರನೂ ಈ ಪ್ಲಾಟ್ಫಾರ್ಮಿಂದನೂ ಕೂತ್ಕೊಂಡು ಮಾತಾಡೋದು ಟೈಮ್ನಲ್ಲಿ ಅಲಿಮುಲ್ಲಾ ಶರೀಫ್ಗೆ ಕೇಳಿರೋದು ಕ್ವಶನ್ಗೆ ಆನ್ಸರ್ ಕೊಟ್ಟು ಅವ್ರಿಗೆ ಒಂದು ಅಫಿಡವಿಟ್ ಕೊಡ್ರಿ.
ಹ್ಮ್ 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 ಓಕೆ, ನೀವು ಮಾಡ್ತಾ ಇದ್ದಿದ್ದ ಒಂದು ಕೆಲಸಕ್ಕೆ ಒಂದು ಪ್ರತಿಫಲ ಸಿಕ್ತಂಗಾಯ್ತು.
ಒಂದು ಸಿಕ್ತು ಒಂದು ಸಿಕ್ತು. ಪರ್ಸ್ನಲ್ ಇದ್ರೆ ನಾನು ಯಾರ್ದೋ ಬಗ್ಗೆ, ಯಾರ್ದೋ ಹೆಂಡತಿ ಬಗ್ಗೆ, ಯಾರ್ದೋ ಗಂಡನ ಬಗ್ಗೆ, ಯಾರ್ದೋ ಅವರು ದುಡ್ಡು ಬಗ್ಗೆ ಯಾರೋ ಹೋಗ್ತಾ ಇದ್ರೆ let them file a defamation case.
ಹ್ಮ್
ನಾನು ಹೇಳ್ತಾ ಇದ್ದೀನಿಲ್ಲ, I will fight out in the legal format.
ಹ್ಮ್
ಜನಕ್ಕೂ ನೀವು ದಾರಿಗೆ ಬಂದ್ಬಿಡಿ, ನೀವು ದಾರಿನಲ್ಲಿ ಕೇಳಿ ಅಂತಾನು ಹೇಳ್ತಾ ಇಲ್ಲ, ನಾನು ಹೇಳೋದು ಇಲ್ಲ.
ಕೇಳಕ್ಕೆ ಒಂಥರ ಚೆನ್ನಾಗಿದೆ.
ಒನ್ ಸೈಡ್ ತ್ರೀ ಖಾತೆ,
ಆ ಕರೆಕ್ಟ್.
ಹಿಂದ್ಗಡೆ ನಿಂತವ್ರು ಯಾರು, ದಾರಿ ತೋರಿಸ್ತಾರೋರು ಯಾರು, ನಾನು ಇನ್ನ ಹೇಳಲ್ಲ ಹೆಸರು.
ಉತ್ತರ ನಾವು ಜನರು ಮುಗ್ಧರಿದ್ದಾರೆ ಸರ್, ಅವ್ರಿಗೆ ಗೊತ್ತೇ ಆಗಲ್ಲ ಯಾರ್ ಏನ್ ಮಾಡ್ತಾ ಇದ್ದಾರೆ, ಆ ನಮಗ್ ಸಿಗ್ಬೇಕಾಗಿರೋದೆಲ್ಲ ಸಿಗ್ತಾ ಇದೆ ಅಂತ ಪಾಪ ಜನಗಳಿಗೆ ಗೊತ್ತಿರಲ್ಲ.
ಮೇಡಮ್. ಅದೇ ನೋಡಿ, ಇವಾಗ ನಾನು ಯಾರ ಮೇಲೇನೂ ಬ್ಲೇಮ್ ಮಾಡಲ್ಲ, ಬೇರೆ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ.
ರಿಕ್ವೆಸ್ಟ್ ಅಂದರೆ ರಿಕ್ವೆಸ್ಟ್, ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಯಾರ್ದನ ಕಿವಿನಲ್ಲಿ ನೀನು ಮುಟ್ತಾ ಇದ್ದೆ?
ಹ್ಮ್ ಹ್ಮ್ ಈಡೆನ್ಸ್ ನ್ಯೂಸ್ ನ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಹದಿನೇಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಈಗಾಗಲೇ ನಮ್ಮ ಜೊತೆಗೆ ಸಾಮಾಜಿಕ ಹೋರಾಟಗಾರರು ಜೊತೆಗೆ ಆಟೆ ಕಾರ್ಯಕರ್ತರಾದಂತಹ ಮೊಹಮ್ಮದ್ ಅಲಿಮುಲ್ಲಾ ಶರೀಫ್ ಸರ್ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you ma'am.
Sir, ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡ್ತಾ ಇದ್ದೋ ಆ ಅಂಜುಮನೆ ಇತಿಹಾದ ಇಸ್ಲಾಮಿ ಏನಿದೆ ಅಲ್ಲಿ ಏನು ಪ್ರಾಬ್ಲಮ್ಗಳಾಗ್ತಾ ಇದೆ ಅಂತ.
Yes ma'am, yes
so ಈಗ ನಾವು ಅದೊಂದು ಕಮಿಟಿ ಬಗ್ಗೆ ಮಾತಾಡಕ್ಕಾಗಲ್ಲ.
ಹ್ಞೂ yes ma'am,
One man three post, one man four post, ಇದನ್ನ ನಾವು ಸ್ಟಾರ್ಟಿಂಗ್ ಮಾಡ್ತಿರುವಂತಹ ಸಂಚಿಕೆಗಳಿಂದಲೂ ಕೂಡ ಜನಗಳಿಗೆ ತಿಳಿಸ್ಕೊಂಡ್ ಬಂದಿದೀವಿ.
yes madam,
ಆದ್ರೆ ಈಗ ಜನಗಳಿಗೆ ಅದು ಅರಿವಾಗ್ತಾ ಇದೆ, ಏನ್ ನಡೀತಾ ಇದೆ ಅಂತ ಚರ್ಚೆಗಳಾಗ್ತಾ ಇದೆ.
G madam, yes ma'am, ಹ್ಞೂ
ಸೊ ಜನಗಳಿಗೆ ಇನ್ನೊಂದಷ್ಟು ಇನ್ಫಾರ್ಮೇಶನ್ ನಾವು ಕೊಡ್ಬೇಕಾಗುತ್ತೆ.
Yes ma'am.
So ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್ ಅಲ್ಹಮ್ದುಲಿಲ್ಲ. ಅದರ ಮುಂಚೆ ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡೋದು ಮುಂಚೆ ಅಲ್ಹಮ್ದುಲಿಲ್ಲ ಇನ್ನೊಂದು ಮಾತು ನಾನು ತಿಳಿಸೋಕ್ಕೆ ಇಷ್ಟ ಏನು ಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ರೀಸೆಂಟಾಗಿ ಭಾಳ ಮಧ್ಯ ಮಾಧ್ಯಮ ಮುಖಾಂತರ ನಾನು ಹೋಗಿ ರಿವೀಲ್ ಮಾಡ್ತಿರೋದು ಇಶ್ಯೂಸ್ ಮೇಲೆ, ಆಮೇಲೆ ಎಲ್ಲೋ ಇನ್ ಆರ್ ಟಿ I information ಮೇಲೆ ಕೆಲಸ ಮಾಡ್ತಾ ಇರೋದು ಆದಮೇಲೆ ನಿಮ್ಮ ಹತ್ರನೂ ಈ ಪ್ಲ್ಯಾಟ್ಫಾರ್ಮಿಂದನೂ ಕೂತ್ಕೊಂಡು ಮಾತಾಡೋದು ಟೈಮ್ನಲ್ಲಿ ಎಲ್ಲ ಇಶ್ಯೂಸ್ ಎಲ್ಲ ಸೀರಿಯಸ್ ಆಗ್ಕೊಂಡು ಹೋಗ್ತಾಯಿತ್ತು ಹೋಗ್ತೈತೆ ಹೋಗ್ತಾ ಇತ್ತು ಇಲ್ಲ ಹೋಗ್ತೈತೆ.
ಹಾ ಹ್ಮ್ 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 ಓಕೆ ಹ್ಮ್ ಓ ಹ್ಮ್
ಅದರ ಮಧ್ಯ ಕಮಿಷನ್ನಲ್ಲಿ, ಆರ್ ಟಿ I ಕಮಿಷನಲ್ಲಿ ಬೆಂಗಳೂರಿನಲ್ಲಿ ಒಂದು ಮೈಸೂರದೇ ಒಂದು ಹೆ ದೊಡ್ಡ ಡಿಪಾರ್ಟ್ಮೆಂಟೆ, ಅವರು ನನಗೆ ಕೋಆಪ್ರೇಟ್ ಮಾಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಸಂಬಂಧಪಟ್ಟಿದೆ ಇದೆಲ್ಲ ಫೈಲು, ಅದೇ ಸಂಬಂಧಪಟ್ಟಿದ್ದು.
ಓಕೆ
ಇದು ಸುಮಾರು ನಾನು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ, ಮಾಡ್ತಾ ಇರಲಿಲ್ಲ ಅಲ್ಹಮ್ದುಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದು ಮೂರು ತಿಂಗಳ ಮುಂಚೆ ಒಂದು ಆರ್ಡರ್ಸ್ ಆಯಿತು ಡಿಪಾರ್ಟ್ಮೆಂಟ್ಗೆ, ಅಲಿಮುಲ್ಲಾ ಶರೀಫ್ಗೆ ಕೇಳಿರೋದು ಕ್ವಶನ್ಗೆ ಆನ್ಸರ್ ಕೊಟ್ಟು ಅವ್ರಿಗೆ ಒಂದು ಅಫಿಡವಿಟ್ ಕೊಡ್ರಿ.
ಹ್ಮ್ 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 ಓಕೆ, ಓ, ನೀವು ಮಾಡ್ತಾ ಇದ್ದಿದ್ದ ಒಂದು ಕೆಲ್ಸಕ್ಕೆ ಒಂದು ಪ್ರತಿಫಲ ಸಿಕ್ತಂಗಾಯ್ತು.
ಒಂದ್ ಸಿಕ್ತು ಒಂದ್ ಸಿಕ್ತು.
ಹೌದು
ಡಿಪಾರ್ಟ್ಮೆಂಟ್ ಅಂದ್ರೆ ಏನು ಸಾಮಾನ್ಯ ಡಿಪಾರ್ಟ್ಮೆಂಟ್ ಇಲ್ಲಲ್ಲ ಮೇಡಮ್, ಆ ಡಿಪಾರ್ಟ್ಮೆಂಟ್ ಇಂದ ಒಂದು ನೋಟಿಸ್ ಕೊಡ್ರಿ ಇವ್ರಿಗೆ ಅಂತ ಹೇಳಿ ನೋಟಿಸು ನನಗೆ ಮೊನ್ನೆ ಸಿಕ್ತು ಮೇಡಮ್, ಸಿಕ್ತು.
ಹೌದು. ಹ್ಮ್ ಸಿಕ್ತಾ? ಓಕೆ, ಹಾ, ಓಕೆ ಓಕೆ
ಇದು ಆಗಿತ್ತು ಅಫಿಡವಿಟ್. ಇದು ಹೇಳ ತೋರ್ಸೋಕ್ಕೂ ಇಷ್ಟಪಡ್ತಾ ಇದ್ದೀನಿ ಅಫಿಡವಿಟ್ ಇದು.
ಓಕೆ,
ಅಂದರೆ I am very much honoured.
ಹೌದು.
ನಮ್ಮ ಇವಾಗ ಪ್ರತಿಫಲ ಏನು ಸಿಕ್ತು ಹೆಂಗೆ ಅಂತ ಒಂದು ಸಮಾಧಾನ ಅಂತ ಹೇಳಿದ್ರೆ, ನಮ್ಮ ಸಿನ್ಸಿಯರಿಟಿ ಬಗ್ಗೆ ಎಲ್ಲೋ ಒಂದು ಡಾಕ್ಯುಮೆಂಟ್ಸ್ನಲ್ಲಿ ಎಲ್ಲೋ ಒಂದು ಮೂಲ ಮೂಲ ಒಂದು ಸರ್ಕಾರಿ ಕರ್ನಾಟಕ ಸ್ಟೇಟ್ ಕಮಿಷನ್ ಅಂದರೆ ನನಗೂ ಭಾಳ ಗೌರವ.
ಹ್ಮ್ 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 ಹೌದು.
ಅಲ್ಲಿಂದ ಒಂದು ಆರ್ಡರ್ಸ್ ಆಗಿ ಒಂದು ಅಫಿಡವಿಟ್ ಸಿಕ್ತು ಅಂತ ಹೇಳಿದ್ರೆ how much should be grateful to them.
ಹ್ಮ್ ಹ್ಮ್ ಹೌದು, ಖಂಡಿತ.
ಅದಾದ್ಮೇಲೆ ಎಲ್ಲ ಇಲ್ಲಿ ಎಲ್ಲ ರೆಡಿ ಆಯಿತು, ಕೇಸು ರೆಡಿ ಆಯಿತು.
ಹ್ಮ್ ಹ್ಮ್
ಕೇಸ್ ರೆಡಿ ಆದಮೇಲೆ ಎಲ್ಲ ಕೊಟ್ಟರು, ನಮಗೂ ಭಾಳ ಖುಷಿ ಆಯಿತು.
ಹ್ಮ್ ಹ್ಮ್ hmm
One I once again thanks for I once again want to thanks R T I commission.
hmm Hmm
ಅಲ್ಲೂ ನಮಗೆ ಫುಲ್ ಸುಮಾರಾಗಿ ನನಗೂ ಫುಲ್ ಕೋಆಪ್ರೇಷನ್ ಇದೆ.
ಹ್ಮ್ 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 ಹ್ಮ್
ಯಾವುದನ್ನ ಕ್ವಶನ್ಗೆ ಹೋದರೆ ಸೀರಿಯಸ್ ನೋಟ್ ಮೇಲೆ, ನನ್ನ ಪರವಾಗಿ ಅಂತ ಹೇಳಲ್ಲ, ನನ್ನ ಕ್ವಶನ್ಸ್ಗೆ ನೋಡಿ ಸೀರಿಯಸ್ ಆಗಿ ನನಗೆ ಇಲ್ಲಿ ಜಸ್ಟಿಫಿಕೇಶನ್ ಮಾಡಿ ಆ ಇನ್ಫಾರ್ಮೇಶನ್ ಕೊಡಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಇಲ್ಲಿ ನೋಡಿ ಮೇಡಮ್, ಇವಾಗ ಆ ಇನ್ಫಾರ್ಮೇಶನ್ ತಗೊಂಡು ನಾನು ಪಬ್ಲಿಕ್ಗೆ ಅವೇರ್ ಮಾಡಬೇಕು ಇಲ್ಲ ಮಾಡಬೇಕು, because ಇದು ಪಬ್ಲಿಕ್ ರಿಲೇಟೆಡ್ ಡಾಕ್ಯುಮೆಂಟ್ಸ್, ಇದು ಯಾರ್ದು ಪರ್ಸನಲ್ ಇಲ್ಲ.
ಹ್ಮ್ ಮಾಡ್ಬೇಕು, of course ಮಾಡ್ಬೇಕು. ಹೌದು.
ಇದು ಪರ್ಸನಲ್ ಇದ್ರೆ ನಾನು ಯಾರ್ದೋ ಬಗ್ಗೆ, ಯಾರ್ದೋ ಹೆಂಡತಿ ಬಗ್ಗೆ, ಯಾರ್ದೋ ಗಂಡನ ಬಗ್ಗೆ, ಯಾರ್ದೋ ಅವರು ದುಡ್ಡು ಬಗ್ಗೆ ಯಾರೋ ಹೋಗ್ತಾ ಇದ್ರೆ let them file a defamation case.
ಹ್ಮ್ ಹ್ಮ್ ಹೌದು.
ನಾನು ಹೇಳ್ತಾ ಇದ್ದೀನಿಲ್ಲ, I will fight out in the legal format.
ಹ್ಮ್ ಹ್ಮ್
ನಿಮಗೆ ನನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರೆ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಬಗ್ಗೆ ಎಲ್ಲೂ ನಾನು ಎಲ್ಲೂ ಮಾತಾಡಲಿಲ್ಲ, ಮಾತಾಡೋದು ಇಲ್ಲ.
ಹ್ಮ್
ಜನಕ್ಕೂ ನೀವು ದಾರಿಗೆ ಬಂದ್ಬಿಡಿ, ನೀವು ದಾರಿನಲ್ಲಿ ಕೇಳಿ ಅಂತಾನು ಹೇಳ್ತಾ ಇಲ್ಲ, ನಾನು ಹೇಳೋದು ಇಲ್ಲ.
ಹ್ಮ್
Why should I create the law and order problem?
ಹ್ಮ್
ನೀವು ಅಕ್ರಮ ಮಾಡಿದಿರಿ ಈ ದಾಖಲೆ ಮೇಲೆ, ಈ ದಾಖಲೆ ಪ್ರಕಾರ you should stand for justice.
ಹ್ಮ್ ಹೌದು.
ನಿಮ್ಮ ಮೇಲೆ ನಾನು ಅನ್ಯಾಯಕ್ಕೆ ಒಂದು ಧ್ವನಿ ಎತ್ತಾ ಇದ್ದೀನಿ.
ಹ್ಮ್
Let see ಏನೇನೋ ಇದೆ, ಹೆಂಗೆಂಗೋ ಇದೆ. ಅಲ್ಲಿ ಯಾರೋ ಒಬ್ಬ ಇವಾಗ ಏನು ಹೇಳ್ಬಾರ್ದು ಹೇಳ್ಬಾರ್ದು ಅಂದ್ರೆ ಈ ಮಾತು ಬಂದ್ಬಿಟ್ಟೈತೆ ಅಂತ ಹೇಳಿದ್ಕೆ ಇಷ್ಟಪಡ್ತಾ ಇದ್ದೀನಿ ಹೇಳಕ್ಕೆ.
ಹ್ಮ್ ಹ್ಮ್
ಯಾರೋ ಒಬ್ಬ ಸಬ್ಮಿಟ್ ಮಾಡ್ತಾನೆ ಅಲ್ಲಿ, he don't give in writing, ನಾನು ಸಬ್ಮಿಟ್ ಮಾಡ್ತಾ ಇದ್ದೀನಿ ಸ್ವಾಮಿ ಅಂತ ಹೇಳ್ಬಿಟ್ಟು ಓರಲ್ ಆಗಿ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವಳು ಹೆಂಡತಿ ಪ್ರ ಪರ ನಾನು ಎಲ್ಲೆಲ್ಲೋ ಏನೇನೋ ಹೇಳ್ತಾ ಇದ್ದೀನಿ ಅಂತ.
ಹ್ಮ್
Who is her ಹೆಂಡತಿ ಅದ್ ಹೇಳಲ್ಲ, ವೇರ್ she is working ಅದ್ ಹೇಳಕ್ ಹೋಗಲ್ಲ, ನನ್ನ ಹೆಂಡತಿ ಅಂತಾರೆ.
ಹ್ಮ್ ಹ್ಮ್ ಹೇಳಲ್ಲ. ಓಕೆ. ಹಾ,
ನೋಡಿ ಹೆಂಗಿದೆ, ಅಲ್ಲೂ ಮಿಸ್ಗೈಡ್.
ಹೌದು, ಯಾವ್ದು ಕರೆಕ್ಟ್ ಆಗಿ ನೇರವಾಗಿ ಯಾವ ಕೆಲ್ಸನೂ ಮಾಡಲ್ಲ ಅನ್ಸುತ್ತೆ.
ಅದಕ್ಕೆ ನನ್ನ ಸರ್ಗೆ ಸರ್ ಕೇಳಿದ್ರು, what is your version ಅಂದ್ರು.
ಹಾ ಹ್ಮ್
ನಾನು ಹೇಳಕ್ ಇಷ್ಟಪಡಲ್ಲ ಸರ್ ಅಂತ.
ಹಾ
ಇಲ್ಲ, just give me your version ಅಂದ್ರು.
ಹಾ
Let him file a defamation case sir.
ಹಾ ಹಾಕೊಳ್ಳಿ ಬೇಕು ಅಂದ್ರೆ.
ಹಾಕೊಳ್ಳಿ ಬಿಡಿ, I will fight out with them ಅಂದರೆ ಸರ್ ಏನು ಮಾಡಿದ್ರು, ಆಯ್ತಪ್ಪ ನೀನು ಒಂದು ಕೆಲಸ ಮಾಡು, ಡಿಫಾಮೇಷನ್ ಕೇಸ್ ಹಾಕು ಇವ್ರಿಗೆ, ಇವ್ರು ಅಲ್ಲಿ ಫೈಟ್ ಔಟ್ ಮಾಡ್ಕೊಳ್ತಾರೆ.
ಹಾ. ಹ್ಮ್. ಹ್ಮ್. ಹ್ಮ್.
ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಲ್ಲ, ಮಾಡ್ಕೊಳ್ಳಿ ನೀವು.
ಹೌದು. ಹ್ಮ್.
I will see that you will be proven guilty there, because ನಿಮ್ಮ ಹೆಂಡತಿ ಇಲ್ಲ ಅಲ್ಲಿ, she is a professional job ಅಲ್ಲಿ.
hmm. hmm hmm. ಹ್ಮ್. ಹೌದು.
ಏನೇನ್ ಮಾಡವ್ರೆ ಅದೆಲ್ಲ ನಾನು ಅಲ್ಲಿ ತೋರಿಸ್ತೀನಿ.
ಹ್ಮ್, ಖಂಡಿತ.
ಅದೆಲ್ಲ ಹೇಳ್ಬಿಟ್ಟು ಇವಾಗ ನಿಮ್ಮ ಕ್ವಶನ್ಗೆ ನಾನು ಬರ್ತಾ ಇದ್ದೀನಿ.
ಹ್ಮ್.
ಏನಿದೆ ಅಂದ್ರೆ, ಇವಾಗ ಸುಮಾರು ನಾನು ನೋಡಕ್ ಹೋಗ್ತೀನಿ, one man five post, more than five post, one man four post,
ಹ್ಮ್. S. Hmm. Hmm. One man three post.
one man three post,
Three post. ಅದ್ ಕೇಳಕ್ಕೆ ಒಂಥರ ಚೆನ್ನಾಗಿದೆ.
one site three ಖಾತೆ.
ಆ ಕರೆಕ್ಟ್. ಒನ್ ಸೈಡ್ ತ್ರೀ ಖಾತೆ. ಹ್ಮ್.
ನೋಡಿ ಮೇಡಮ್, ಇದೆಲ್ಲ ಇದೆಲ್ಲ ಯಾವ ಗಂಟ ನೀವು ಈ ಲ್ಯಾಂಗ್ವೇಜ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಚೆನ್ನಾಗಿ ಜನಕ್ಕೆ ಅರ್ಥ ಆಗ್ಬೇಕು.
ಹಾಗೆ. ಹ್ಮ್. ಹ್ಮ್.
ನಾನು ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ, ಯಾವ ರೀತಿಯಿಂದ ಇವರು ಎಲ್ಲರಿಗೂ ಯಾಮರ್ಸ್ಕೊಂಡು ಬಂದವ್ರೆ ನೋಡಿ.
ಹ್ಮ್. ಹೌದು.
ಇನ್ ಒಳ್ಳೆ ರೀತಿಯಿಂದ ಹೇಳಕ್ ಹೋಗ್ಬೇಕು ಅಂದ್ರೆ ಮಿಸ್ಯೂಸ್ ಆಫ್ ಪವರ್.
ಹ್ಮ್. ಹೌದು.
ನೀವು ಒಂದ್ ಸೆಂಟ್ರಲ್ ಸ್ಟೇಜ್ ನಲ್ಲಿ ಕೂತಿದ್ದೀರಿ,
ಹ್ಮ್.
ಇದೆಲ್ಲ ಕ್ರೊನಾಲಜಿ ಹೋಗಿ ನಿಮ್ಗೆ ಸೇರ್ತದೆ,
ಹ್ಮ್. ಹೌದು. ಸುತ್ತಿ ಬಳಸಿ ಅವ್ರಿಗೆ ಬರುತ್ತೆ.
ನಿಮ್ಗೆನೆ ಬರೋದು, because you are the central stage.
ಹೌದು. ಹೌದು.
ನನ್ಗೆ ಗೊತ್ತಿಲ್ಲ ಅಂತ ನೀವು ಹೇಳಕ್ಕೆ ಹೋಗ್ಬೇಡಿ.
ಹ್ಮ್.
ಇದೆಲ್ಲ ಕ್ರೊನಾಲಜಿ. ಇದು ಯಾವ ಇಶ್ಯೂ ಮೇಲೆ ನಾನು ಮಾತಾಡ್ತೀನಿ, ಎಲ್ಲೋ ಹೋಗಿ ಯಾವ್ದನ ಒಂದು ಕಾರಣದಿಂದ ಅಲ್ಲಿ ಹೋಗಿ ಮುಟ್ತದೆ.
ಹ್ಮ್. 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 ಹೌದು.
ನಾನು ಓದ್ ನಾನು ಸುಮಾರು ವಿಡಿಯೋನಲ್ಲಿ ಹೇಳಿದೆ, ಧೈರ್ಯ ತುಂಬವ್ರು ಯಾರು ಇಲ್ಲಿ,
ಹೌದು. ಹ್ಮ್. ಹಿಂದೆ ನಿಂತವ್ರು ಯಾರೋ, ದಾರಿ ತೋರಿಸ್ತಾ ಇರೋರು ಯಾರೋ.
ಹಿಂಗಡೆ ನಿಂತವ್ರು ಯಾರು, ದಾರಿ ತೋರಿಸ್ತಾರೋರು ಯಾರು?
ಹ್ಮ್.
ನಿಜ
ಹೌದು. ಎಷ್ಟೊಂದು ನಾವು ಕೇಳಿದೀವಿ, ಆ ಯಾರು ಯಾರು ಅಂತ. ಅವ್ರ ಉತ್ತರ ನಾವು ಕೊಡ್ತೀವಿ ಅವರು.
ನಾನು ಇನ್ನ ಹೇಳಲ್ಲ ಹೆಸರು, ಬಟ್ ಒಂದ್ ಸಿಮ್ ಒಂದು ಸಿಸ್ಟ್ ಇದು ಸೈನೋಸಮ್ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಹೋಗಿ ನಿಮ್ಮ ಮೇಲೇನೆ ಬರೋದು,
ಹೌದು. ಹ್ಮ್. ಹೌದು, ಖಂಡಿತ. ಸುತ್ತಿ ಬಳಸಿ ಅವರಿಗೆ ಬರುತ್ತೆ ಅದು.
because you are in the central stage.
ಹ್ಮ್. ಹೌದು.
ಇವತ್ತಿಂದು ಕಾಲದಲ್ಲಿ ಡಿಸೆಂಟ್ರಲೈಸೇಷನ್ ಆಗೋದು ಮುಂಚೆ ಪವರ್ಸು
ಹ್ಮ್. ಹ್ಮ್.
ಅಡ್ಮಿನಿಸ್ಟ್ರೇಷನ್ಸ್ಗೆ ಪವರ್ ಇರಲಿಲ್ಲ.
ಹೌದು.
ಇವಾಗ ಆ ರೇಷೋನಲ್ಲಿ ಹೋಗಿ ಏನಾಗ್ತದೆ, ಫಿಫ್ಟಿ ಒನ್ ಫಾರ್ಟಿ ನೈನ್ ಆಗ್ಬಿಟ್ಟಿದೆ.
ಹ್ಮ್. ಹೌದು.
ಫಿಫ್ಟಿ ಒನ್ ನಲ್ಲಿ ಯಾರು ಕೂತವ್ರೆ? ನೀವೇ ಕೂತಿರೋದು.
ಯಾವ ವಿಚಾರ ತಗೊಂಡ್ರು ಅದ್ರಲ್ಲಿ ಅಲ್ಲಿಗೆ ಬಂದ್ ನಿಲ್ತಾ ಇದೆ. ಯಾವ ಇಶ್ಯೂ ತಗೋ ಅಲ್ಲಿಗೆ ಬಂದ್ ನಿಲ್ತಾ ಇದೆ.
ಬಟ್ ಬಟ್
ಹಾ.
ಧೈರ್ಯ ಏನಿದೆ ಗೊತ್ತು madam, we are facing it.
hmm ಹ್ಮ್
ಆಚೆ ಬಂದು ಇವರು ನಾನು ನಿಮ್ ಜನ ಅಂತಾರೆ.
ಜನರು ಮುಗ್ಧರಿದ್ದಾರೆ ಸರ್, ಅವ್ರಿಗೆ ಗೊತ್ತೇ ಆಗಲ್ಲ ಯಾರ್ ಏನ್ ಮಾಡ್ತಾ ಇದ್ದಾರೆ, ಆ ನಮಗ್ ಸಿಗ್ಬೇಕಾಗಿರೋದೆಲ್ಲ ಸಿಗ್ತಾ ಇದೆ ಅಂತ ಪಾಪ ಜನಗಳಿಗೆ ಗೊತ್ತಿರಲ್ಲ, ಅದೇ ಬೇಜಾರಾಗೋದು.
ಮೇಡಮ್ ಬೇಜಾರಾಗ್ತಿರೋದಂದ್ರೆ ಅವೇರ್ನೆಸ್ ಮಾಡೋಕ್ಕೆ ರೆಡಿ ಇಲ್ಲ ಮೇಡಮ್ ಇವರು.
ಹಾ ಹೌದು.
ಜನಕ್ಕೆ ಅವೇರ್ ಆಗ್ಬಿಟ್ರೆ ಅದೇ ಒಂದು ಕಾರಣದಿಂದ ಈ ಪೆನ್ ಹಿಡಿಯಕ್ಕೆ ತೋರಿಸಿದಾರಿ.
ಹ್ಮ್ ಹ್ಮ್ ಹೌದು.
ನಾನು ಹೇಳಿ ಪದ ಪದ ಅವಾಗ ಅವಾಗ ಕೇಳ್ತಾ ಇದ್ದೀನಿಲ್ಲ, ಎಷ್ಟು ಕಾಲೇಜಸ್ ನೀವು ಮಾಡಿದ್ದೀರಿ,
ಹ್ಮ್ ಹೌದು.
ನೀವು ತೋರಿಸಿ. ಹೆಣ್ಮಕ್ಳಿಗೆ ಒಂದ್ ಕೊಟ್ರೆ ಒಂದ್ ಕೊಟ್ಟಿರ್ಲಿಲ್ಲ, ಇವಾಗ ಬಂದೈತೆ ಅಂತ ನಾನು ಓದ್ ಲಾಸ್ಟ್ ವಿಡಿಯೋಸ್ನಲ್ಲಿ ಹೇಳಿದ್ದೀನಿ.
ಓಕೆ ಓಕೆ ಹ್ಮ್
ಒಂದ್ ಬಂದ್ರೆ ಒಂದ್ ಕೊಡಲ್ಲ. ಒಂದ್ ಗಾದಿ ಇದೆ ನೋಡಿ ಮೇಡಮ್, ಇವಾಗ ಒಳ್ಳೆ ರೀತಿಯಿಂದ ಹೇಳ್ಬೇಕು ಅಂದ್ರೆ ಆ ಗಾದಿ ಹೇಳ್ಬಿಡ್ತೀನಿ.
ಹ್ಮ್ ಕರೆಕ್ಟ್.
ದೇವ್ರು ಕೊಟ್ರೆ ಪೂಜಾರಿ ಕೊಡಲ್ಲ ಅಂತೀರಲ್ಲ, ನಾನು ಹಿಂಗೆ ನೋಡಿ ಯಾರ ರಿಲಿಜನ್ ಮೇಲೆ ಹೇಳ್ತಾ ಇಲ್ಲ, ಒಂದ್ ಗಾದಿ ಇದೆ,
ಹೌದು. ಅಲ್ಲಲ್ಲ, ಗಾದೆ ಅದು. ಹೌದು.
ಒಂದ್ ಕೊಟ್ರೆ ಒಂದ್ ಕೊಡಲ್ಲ,
ಹ್ಮ್ ಈಗ ಗೌರ್ಮೆಂಟ್ ಕೊಟ್ರುನು ಇಲ್ಲಿರೋರು ಕೊಡಕ್ಕೆ ಒಪ್ಕೋತಾ ಇಲ್ವಾ, ಅದೇ ಈಗ ಬರ್ತಾ ಇರೋದು.
ಕೊಡಕ್ ಬರಲ್ಲ. ನೀವು ಅವೇರ್ನೆಸ್ ಪ್ರಕಾರ ಪೆನ್ ಮುಟ್ಟಿಸಿ ಸಾಕು ನಮ್ ಜನಕ್ಕೆ.
ಹೌದು.
ನಮ್ ಜನಕ್ಕೆ ನೀವು ಸೆಂಟಿಮೆಂಟಲ್ ಮಾಡಿ ಬಿಟ್ಬಿಟ್ಟಿದ್ರಿ.
ಹ್ಮ್ ಹೌದು.
ಆ ಎಮೋಷನಲ್ ಜನ ಅವರು ರೆಡಿ ಆಗಕ್ಕೆ ರೆಡಿ ಇಲ್ಲ, ಕೇಳ್ಕೊಳ್ಳಕ್ಕೆ ರೆಡಿ ಇಲ್ಲ.
ಹ್ಮ್ ಹೌದು. ಎಸ್.
ಅಂದ್ರೆ ಅಲ್ಹಮ್ದುಲಿಲ್ಲ ಏನೋ ಅದ್ ನಾವು ಇಲ್ಲಿ ಇಲ್ಲೇ ಇರಲ್ಲ ಮೇಡಮ್, ಎಲ್ಲರಿಗೂ ಗೊತ್ತಿರೋದು.
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲ ಕೂಟ ಮಾಡ್ಕೊಂಡು ಇಲ್ಲಿ the end of the world ಗಂಟ ಇರಲ್ಲ ನಾವು.
ಹ್ಮ್
ದೇವ್ರಿಗೆ ಹೆದರ್ಕೊಂಡು ನಡೀತಾ ಇದ್ದೀವಿ, ನಿಮಗೂ ಕೇಳ್ಕೊಳ್ತಾ ಇದ್ದೀವಿ ಒಳ್ಳೆ ರೀತಿಯಿಂದ.
ಹ್ಮ್ ಹ್ಮ್
ದೇವ್ರಿಗೆ ಹೆದರ್ಕೊಂಡು ದೇವ್ರು ನೋಡ್ತಾವನೆ ಅಂತ ಕಡಿಮೆ ಅಂದರೆ as an as a humanitarian cause
ಹ್ಮ್
ಜನ ಪರವಾಗಿ ಸ್ವಲ್ಪ ದಯವಿಟ್ಟು ಯಾವ ಕಾರಣದಿಂದನೂ ಟ್ರಾನ್ಸ್ಪರೆಂಟ್ ವೇನಲ್ಲಿ ನಾನು ನಿಮಗೆ ಹೇಳಲ್ಲ, ಸಿಸ್ಟಮನ್ನು ಅಡ್ಮಿನಿಸ್ಟ್ರೇಷನ್ ನೀವು ಸ್ವಲ್ಪ ರೆಡಿ ಆಗೋಕ್ಕೆ ಅವಕಾಶ ಮಾಡಿಕೊಡಿ.
ಹ್ಮ್ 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 ಹೌದು.
ನಿಮ್ಮ ಕೈನಲ್ಲಿ ಇದೆ ಇದು, ಬೇರೆಯವರು ಇಲ್ಲ, ನೀವೇ ಮಾಡಬೇಕಾಗಿರೋದು.
ಹ್ಮ್ ಹೌದು. ಯಾಕೆಂದ್ರೆ ಎಲ್ಲನೂ ಅವರೇ ಆಡಿಸ್ತಾ ಇರೋದ್ರಿಂದ ಅವರೇ ಸರಿ ಮಾಡ್ಬೇಕು.
ನಾನಂತೂ ಬ್ಲೇಮ್ ಮಾಡಲ್ಲ ಅವ್ರು ಆಡ್ತವ್ರೆ ಅಂತ, ಬಟ್ ಸಮ್ಒನ್ is ಇದಾರೆ ಯಾರು.
ಹಾ, ಅದೇ ಸಮ್ಒನ್ ಯಾರೋ ಆಡಿಸ್ತಾವ್ರಲ್ಲ ಅವರೇ ಅವರೇ ಸರಿ ಮಾಡ್ಬೇಕು ಅಂತ.
ಹಾ ಮೇಡಮ್, ಇವಾಗ ಒಂದು ಉದಾಹರಣೆ, ಇನ್ನೊಂದು ಉದಾಹರಣೆ ಹೇಳಕ್ ಹೋಗಕ್ಕೆ ಇಷ್ಟ ಏನ್ ಪಡ್ತಾ ಇದ್ದೀನಿ ಅಂದ್ರೆ, ಯಾರೋ ತಪ್ಪು ನನ್ನ ನನ್ನ ಮೇಲೆ ಹೇಳ್ತವ್ರೆ ಮೇಡಮ್.
ಹ್ಮ್ ಓಕೆ.
ನನ್ನ ಕರ್ತವ್ಯ ಏನಾಗ್ತದೆ ಅಂದ್ರೆ I should come clean
ಹ್ಮ್ okay. ಹ್ಮ್
ಇರ್ತದೆ ಇಲ್ಲ ಮೇಡಮ್. ಫಸ್ಟ್ ಆಫ್ ಆಲ್
ಹ್ಮ್
ಯಾರೋ ನನ್ನ ಮೇಲೆ ಅಲಿಗೇಷನ್ ಹಾಕ್ತವ್ನೆ, ನಾನು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಕಣ್ಣು ಮುಚ್ಕೊಂಡು ಏನೋ ಆಟ ಆಡಿಸ್ತಾ ಇದ್ರೆ ನಾನು ತಪ್ಪಿನಲ್ಲಿ ಎಲ್ಲೋ ಇದ್ದೀನಿ ಅಂತ.
ಹೌದು. ಹ್ಮ್ ಹೌದು, ಖಂಡಿತ.
ಒಂದು ಉದಾಹರಣೆ ಇದೆಲ್ಲ, it is not A ಏನು ಹೇಳ್ತೀವಿ ಸ್ಟ್ರೀಮ್ ಲೈನ್ ಇಲ್ಲ ಇದು, ಜಸ್ಟಿಫಿಕೇಶನ್ಗೆ ಸ್ಟ್ರೀಮ್ ಲೈನ್ ಇಲ್ಲ, ಉದಾಹರಣೆ ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಅಕಸ್ಮಾತ್ ಬಂದು ಇಲ್ಲಪ್ಪ ಇದು ಆಗ್ತಾ ಇರೋದು ಸರಿ ಇಲ್ಲ, ಇನ್ನು ಇವನು ಹೇಳ್ತಾ ಇರೋದು ಸರಿ ಇಲ್ಲ, ಇಲ್ಲಾಂದ್ರೆ ನನ್ನ ಮೇಲೆ ನೀವು ಕಂಡೆಮ್ ಮಾಡಬೇಕು, ಇಲ್ಲಾಂದ್ರೆ ನೀವು ಸೆಟ್ರೇಟ್ ಮಾಡಬೇಕು, ಇದೆರಡೇ ಇರೋದು.
ಹ್ಮ್ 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 ಹ್ಮ್
ಮೂರನೇದು ನೀವು ಬಾಯಿ ಮುಚ್ಕೊಂಡು ಇರ್ಬಿಡ್ತೀನಿ ಅಂತ ಹೇಳಿದ್ರೆ
ಹೌದು.
ಏನು ವೇಟ್ ಮಾಡ್ತಾ ಇದ್ದೀರಾ ನೀವು?
ಹ್ಮ್
ಏನು ಇದ ನಾನು ಹೋದ್ಮೇಲೆ ಏನು ಇಲ್ಲಿಗೆ ಮುಗೀತು ಅಂತ?
ಹ್ಮ್ ಹ್ಮ್
ಇಲ್ಲ, ಅಲ್ಹಮ್ದುಲಿಲ್ಲ, ಚೆನ್ನಾಗಿ ಜನ ಚೆನ್ನಾಗಿ ಅವೇರ್ ಆಗೋರೆ.
ಓಕೆ.
ಯಾರನ್ನ ಒಬ್ಬರು ಇವಾಗ ಎತ್ತೇ ಎತ್ತಾರೆ, ಬಿಡಲ್ಲ ಇದೆಲ್ಲ ಇಶ್ಯೂಸು.
ಹ್ಮ್ ಹ್ಮ್ ಹ್ಮ್
ಸುಮಾರು ಇವಾಗ ವಕ್ಫ್ ಬೋರ್ಡ್ಗೆ, ಸ್ಟೇಟ್ಗೆ ಹೇಳಕ್ಕೆ ಹೋಗಲ್ಲ ನಾನು, ಮೈಸೂರು ಸಿಟಿಗೆ ನಡೀತಿರೋದು ಇರ್ರೆಗ್ಯುಲಿಟೀಸ್ಗೆ, ನಡೀತಿರೋದು ಫೈನಾನ್ಷಿಯಲ್ ಫ್ರಾಡ್ಸ್ಗೆ
ಹ್ಮ್ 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 ಹ್ಮ್
ಜನ ಇವಾಗ ಬಿಟ್ಕೊಡಲ್ಲ. ಹಂಗಿದೆ ಫೀಡ್ಬ್ಯಾಕ್.
ಅಂದ್ರೆ ಜನ ಸ್ವಲ್ಪ ಪವರ್ ಎದ್ರುಕೋತಾರ ಅಂತ ಅಲ್ವಾ? ಅದೇ ತಾನೇ, ಪವರ್ ಇರೋ ವ್ಯಕ್ತಿಗಳ ಸವಾಸಕ್ಕೆ ಹೋದ್ರೆ ನಮ್ಗೇನಪ್ಪ ಆಗ್ಬೋದು ಅನ್ನೋ ಒಂದು ಭಯಕ್ಕೆ ಜನಗಳು ಧ್ವನಿ ಎತ್ತದೆ ಮನ್ಸಲ್ಲೇ ಇಟ್ಕೊಂಡಿರೋರು ಕೆಲವು ಎಕ್ಸಾಂಪಲ್ಗಳನ್ನ ಕೊಡ್ಬೋದಲ್ವಾ ಸರ್?
ಕೊಡ್ಬೋದು.
ಹ್ಮ್
ಅಂದರೆ ಜನ ಪರವಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡೋಕ್ಕಾಗಲ್ಲ, ಪಡಲ್ಲ ನಾನು.
ಹಾ ಹ್ಮ್
ಇವಾಗಂಟನೂ ಪ ಪಡಲಿಲ್ಲ, ಮುಂದಕ್ಕೂ ಜನ ನಾನು ಜನ ಪರವಾಗಿ ಮಾತಾಡಲ್ಲ.
ಹ್ಮ್ ಹ್ಮ್ ಓಕೆ.
ಜನ ಪರವಾಗಿ ನಿಂತ್ಕೊಳ್ತೀನಿ ನಾನು ನಾನು ನಿಂತ್ಕೊಳ್ತೀನಿ ಅವ್ರ ಪರ ಬೇಕಾದ್ರೆ ನಿಂತ್ಕೊಂಡು ಮಾತು ಆಡ್ತೀನಿ, ಎಲ್ಲ ಏನೇನು ನಡೆಸ್ಬೇಕು ಕೇಳಿಸ್ಬೇಕು ಎಲ್ಲ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರ ಪರವಾಗಿ ಅವ್ರ ಪರ ನಾನು ಹಿಂದ್ಗಡೆ ನಿಂತ್ಕೊಂಡು ಏನು ಹೇಳೋಕ್ಕೆ ನನಗೂ ಇಷ್ಟಪಡಲ್ಲ.
Okay.
Because they will deviate the issue from one point to another, law and order create ಮಾಡಿಬಿಡ್ತಾರೆ.
hmm hmm
Why should I create that?
hmm ಹೌದು.
Why should be I ಇದಾಗಬೇಕು ಅದು?
ಹ್ಮ್
ಐ ಆ ಪರ್ಸನ್ ನಾನು ಯಾಕೆ ಆಗಬೇಕು?
ಹೌದು.
ಬೇಡ, ಅವರು ಯಾರ್ಯಾರು ಉಪ್ಪು ತಿಂದವ್ರೆ ಅವ್ರವ್ರ ನೀರು ಕುಡೀಲಿ ಬಿಡಿ.
ಹ್ಮ್ ಹ್ಮ್ ಅದೇ ಈಗ ಈಗ ಕೊನೆದಾಗಿ ಈಗ one post three four five ನಮಗೂ ಕೇಳಿ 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 ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಪ ಉಳ್ದವ್ರ ಸಮಸ್ಯೆ, ಉಳ್ದವ್ರಿಗೆ ಏನಾಗ್ಬೇಕು, ಯಾವಾಗ್ಲೂ ನಾನೇ ಚೆನ್ನಾಗಿದ್ರೆ ಸಾಕು ಬೇರೆಯವ್ರದ್ದು ಏನು ಅನ್ನೋ ತರ ಈಗ ನಾವು ಮಾತಾಡ್ತಿರುವಂತದ್ದು.
ಇನ್ಶಾಲ್ಲ. ಹ್ಞೂ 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 ಎಸ್ ಮೇಡಮ್, ಎಸ್ ಮೇಡಮ್.
ಈಗ ಈಗ ಫೈನಲ್ ಇದಕ್ಕೆ ಸೊಲ್ಯೂಷನ್ ಏನ್ ಸರ್?
ಮೇಡಮ್ ಅದೇ ನೋಡಿ, ಇವಾಗ ನಾನು ಯಾರ ಮೇಲೇನೂ ಬ್ಲೇಮ್ ಮಾಡಲ್ಲ, ಬೇರೆ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಮ್ ಓಕೆ.
ರಿಕ್ವೆಸ್ಟ್ ಅಂದರೆ ರಿಕ್ವೆಸ್ಟು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಮ್
ಯಾರ್ದನ ಕಿವಿ ಮೇಲೆ ಮೈ ಮುಟ್ತೈತೆ
ಹ್ಮ್ ಹ್ಮ್
ಇವಾಗ ನನಗೂ ಇವಾಗ ಆಶ್ಚರ್ಯ ಆಗ್ತೈತೆ, ಯಾಕಿದೆಲ್ಲ ನಡೀತಾ ಇದೆ?
ಹ್ಮ್ ಹ್ಮ್
So who is so much powerful here?
ಹ್ಮ್ ಹ್ಮ್ ಅದೇ ಪವರ್ಫುಲ್ ವ್ಯಕ್ತಿ. ಹ್ಮ್ ಹಾ
ಯಾರಿಲ್ಲಿ ಅಂತ ಅಷ್ಟೊಂದು ಇದರಿಂದ ಇರೋದು. ಬಟ್ ಇಂಡಿಯಾದಲ್ಲಿ ಕಾನೂನ್ಸ್ ಇದೆ, ಡಿಪಾರ್ಟ್ಮೆಂಟ್ಸ್ ಇದೆ, ಅಲ್ಹಮ್ದುಲಿಲ್ಲ, ಕಾನ್ಸ್ಟಿಟ್ಯೂಷನ್ ಇದೆ, ಎಲ್ಲ ಕೋರ್ಟ್ಸ್ ಇದೆ, ಅಲ್ಹಮ್ದುಲಿಲ್ಲ.
ಹ್ಮ್
ಮೇಲ್ಗಡೆನವನು ನನಗೆ ಜೀವ ಮಡಗೋ ಗಂಟ ಓಡಾಡ್ತಾ ಇರ್ತೀವಿ ಬಿಡಿ ಮೇಡಮ್.
ಹ್ಮ್ ಹ್ಮ್
ಓಡಾಡೋಕೆ ನಾವು ಸಿದ್ಧ,
ಓಕೆ. ಒಟ್ನಲ್ಲಿ ಹೋರಾಟ ಮಾಡಿ ಈ one man three post, one man four post, one man five post, one site three ಖಾತೆ, ಇದಕ್ಕೆಲ್ಲದಕ್ಕೂ ಒಂದು ಮುಕ್ತಿ ಕೊಡ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ ಸರ್.
ಓಡಾಡ್ತೀವಿ ಅಂದರೆ ಖಾತೆ ಇನ್ ಅದರ ಮೇಲೇನು ಇನ್ನೂ ಇದೆ ಮೇಡಮ್, ಮುಂದಕ್ಕೆ ಎಪಿಸೋಡ್ಸ್ನಲ್ಲಿ ಎಲ್ಲ ಹೇಳ್ತೀನಿ, ಒಂದೊಂದು ಒಂದೊಂದು ಹೇಳ್ತೀನಿ.
ಓಕೆ, ಎಲ್ಲ ಎಪಿಸೋಡ್ ಅಲ್ಲಿ ಒಟ್ಟಿಗೆ ಕೇಳಿದ್ರೆ ಸಹ ಜನಗಳಿಗೂ ಕನ್ಫ್ಯೂಷನ್ ಆಗುತ್ತೆ, ಇಷ್ಟೊಂದು ನಡೀತಿದ್ಯಪ್ಪ ನಮ್ಮ ಮಧ್ಯದಲ್ಲಿ ನಮ್ಗೆ ಗೊತ್ತಾಗ್ತಾ ಇಲ್ವಾ ಅಂತ.
ಹ್ಞೂ ಹಾಂ ಹಾಂ.
So thank you so much sir. ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಹದಿನೇಳರಲ್ಲಿ ಒಂದಷ್ಟು ವಿಚಾರಗಳನ್ನ ಕೂಡ ಶರೀಫ್ ಸರ್ ಹೇಳಿದ್ದಾರೆ. ಸೊ ಇದನ್ನ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.